fuse wire ಅನ್ನು ಹೇಗೆ ಬದಲಾಯಿಸುವುದು? How to change a fuse wire. ಫ್ಯೂಸ್ಗಳನ್ನು ನಾವು ನಮ್ಮ ಮನೆ, ಆಫೀಸ್, ಕಾರ್ಖಾನೆ ಮತ್ತು ಇತರ ಸ್ಥಳಗಳಲ್ಲಿ ಬಳಸುತ್ತೇವೆ. ಇದು ವಿದ್ಯುತ್ ಉಪಕರಣಗಳು ಮತ್ತು ವೈರಿಂಗ್ ಅನ್ನು ಓವರ್ಲೋಡ್ ಮತ್ತು ಶಾರ್ಟ್ ಸರ್ಕ್ಯೂಟ್ನಿಂದ ರಕ್ಷಿಸುತ್ತದೆ. ಕೆಲವು ಕಾರಣಗಳಿಂದ fuse wire ಹಾನಿಗೊಳಗಾದರೆ ಅದನ್ನು ಬದಲಾಯಿಸುವುದು ಅವಶ್ಯಕ. ಫ್ಯೂಸ್ ವೈರ್ ಅನ್ನು ಹೇಗೆ ಬದಲಾಯಿಸುವುದು ಎಂದು ನೋಡೋಣ. ಆಫೀಸ್ನಲ್ಲಿ ಲೈಟ್ಗಳು ಆಫ್ ಆದರೆ ಮೊದಲನೆಯದಾಗಿ ನಾವು ನಿಯಾನ್ ಟೆಸ್ಟರ್ನ ಸಹಾಯದಿಂದ ಆಫೀಸ್ ಸಪ್ಲೈಯನ್ನು ಪರಿಶೀಲಿಸುತ್ತೇವೆ. ಅಲ್ಲಿ ಸಪ್ಲೈ ಇಲ್ಲದಿದ್ದರೆ ನಾವು ಆಫೀಸ್ನಲ್ಲಿ ಅಳವಡಿಸಿರುವ ಫ್ಯೂಸ್ ಅನ್ನು ಪರಿಶೀಲಿಸುತ್ತೇವೆ. ಫ್ಯೂಸ್ ಬೇಸ್ನಿಂದ ಫ್ಯೂಸ್ ಕ್ಯಾರಿಯರ್ ಅನ್ನು ಪ್ರತ್ಯೇಕಿಸಿ ಮತ್ತು ಅದಕ್ಕೆ ಜೋಡಿಸಲಾದ fuse wire ಅನ್ನು ಪರಿಶೀಲಿಸುತ್ತೇವೆ. ಇಲ್ಲಿ ನಾವು ನೋಡಬಹುದು, ಒಂದು fuse wire ಸರಿಯಾಗಿದೆ ಮತ್ತು ಇನ್ನೊಂದು fuse wire ಸುಟ್ಟು ಹೋಗಿದೆ ಎಂದು. ಸುಟ್ಟು ಹೋದ fuse wire ಅನ್ನು ಬದಲಾಯಿಸಬೇಕಾಗುತ್ತದೆ. fuse wire ಅನ್ನು ಬದಲಿಸಲು ನಮಗೆ ಕಾಂಬಿನೇಷನ್ ಪ್ಲೈಯರ್, ನಿಯಾನ್ ಟೆಸ್ಟರ್ ಮತ್ತು fuse wire ಅಗತ್ಯವಿರುತ್ತದೆ. ನಿಯಾನ್ ಟೆಸ್ಟರ್ನ ಸಹಾಯದಿಂದ ನಾವು ಸುಟ್ಟು ಹೋದ ವೈರನ್ನು ಫ್ಯೂಸ್ ಕ್ಯಾರಿಯರ್ನಿಂದ ಪ್ರತ್ಯೇಕಿಸುತ್ತೇವೆ. ಈಗ ಫ್ಯೂಸ್ ಕ್ಯಾರಿಯರ್ನಲ್ಲಿ ಬರೆದಿರುವ ಕರೆಂಟ್ ರೇಟಿಂಗ್ನ ಪ್ರಕಾರ ಅಗತ್ಯವಿರುವಷ್ಟು ಉದ್ದವಾದ ವೈರನ್ನು ತೆಗೆದುಕೊಂಡು ಕಾಂಬಿನೇಷನ್ ಪ್ಲೇಯರ್ನ ಸಹಾಯದಿಂದ ಕತ್ತರಿಸಿ. ನಿಯಾನ್ ಟೆಸ್ಟರ್ನ ಸಹಾಯದಿಂದ ಫ್ಯೂಸ್ ಕ್ಯಾರಿಯರ್ನಲ್ಲಿ ಇರುವ ಫ್ಯೂಸ್ ವೈರನ್ನು ಸ್ಕ್ರೂನಿಂದ ಟೈಟ್ ಮಾಡಿ. ಈಗ ಎರಡೂ ಫ್ಯೂಸ್ ಕ್ಯಾರಿಯರ್ಗಳನ್ನು ಫ್ಯೂಸ್ ಬೇಸ್ನಲ್ಲಿ ಅಳವಡಿಸಲಾಗುವುದು. ಫ್ಯೂಸ್ ಅನ್ನು ಅಳವಡಿಸಿದ ನಂತರ ಮನೆ ಅಥವಾ ಆಫೀಸ್ನ ಸಪ್ಲೈ ಬೋರ್ಡ್ ಸ್ವಿಚ್ ಅನ್ನು ಆನ್ ಮಾಡಿ. ಈಗ ಸಪ್ಲೈ ಆನ್ ಆಗುತ್ತದೆ. ನೆನಪಿನಲ್ಲಿಡಿ, ಫ್ಯೂಸ್ ವೈರನ್ನು ಬದಲಾಯಿಸುವಾಗ ಕೈಗಳಿಗೆ ಹ್ಯಾಂಡ್ ಗ್ಲೌಸ್ ಧರಿಸಿ. ಈ ರೀತಿಯಲ್ಲಿ ನಾವು ಫ್ಯೂಸ್ ವೈರನ್ನು ಬದಲಾಯಿಸಬಹುದು. ನಿಮ್ಮ ಮನೆಯಲ್ಲಿ ಎಷ್ಟು ಕರೆಂಟ್ ರೇಟಿಂಗ್ನ ಫ್ಯೂಸನ್ನು ಅಳವಡಿಸಲಾಗಿದೆ ಎಂಬುದನ್ನು ಪರಿಶೀಲಿಸಿ.